ಅತ್ಯುತ್ತಮವಾಗಿರುವ ಸೃಜನಶೀಲ ಪ್ರತಿಭೆ ಡಾಕ್ಟರ್ ಮೊಗಳ್ಳಿ ಗಣೇಶ್ ಅವರು ನಮ್ಮನ್ನು ಅಗಲಿರುವ ಈ ಸಂದರ್ಭದಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸೋದಕ್ಕೆ ನೀವು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರ. ನಮ್ಮೆಲ್ಲರಿಗೂ ಕೂಡ ಮೊಗಳ್ಳಿ ಇನ್ನು ನಮ್ಮ ನಡುವೆ ಇದ್ದಾನೆ, ಬಹುಶಃ ಎಲ್ಲೋ ಕಥೆಯನ್ನು ಬರೆಯೋದಕ್ಕೆ ಕೂತಿದ್ದಾನೆ ಅನ್ನುವಂತಹ ಒಂದು ಭಾವನೆಯೇ ನಮ್ಮ ಮನಸ್ಸಿನಲ್ಲಿ ಇದೆ. ಹಲವು ಬಾಕಿ ಕೆಲಸಗಳು ಉಳಿದು ಹೋದವು. ಆ ಬಾಕಿ ಕೆಲಸಗಳು ಇನ್ನೂ ಉಳಿದಿರಬೇಕಾದ್ರೆ ಈ ಕೆಲಸವನ್ನು ನಾವು ಮಾಡಬೇಕಾಗಿ ಬಂತು. ಮೊಗಳ್ಳಿ ಗಣೇಶ್ ಅವರ ಸಾಹಿತ್ಯಾವಲೋಕನದ ಒಂದು ಕೃತಿಯನ್ನು ಪ್ರಕಟಿಸಬೇಕು ಅಂತ ನಾವು ಕಳೆದ 7-8 ತಿಂಗಳ ಹಿಂದೆ ಆಲೋಚನೆಯನ್ನು ಮಾಡಿದ್ವಿ. ಡಾಕ್ಟರ್ ರವಿಕುಮಾರ್ ಬಾಗಿ ಮತ್ತು ಡಾಕ್ಟರ್ ಆರ್ ಸ್ವಾಮಿ ಆನಂದ್ ಅದರ ಸಂಪಾದಕರಾಗಿದ್ದರು. ಅದಕ್ಕೋಸ್ಕರವಾಗಿ ಲೇಖನಗಳನ್ನು ಕೂಡ ತರಿಸಿದ್ದಾಯಿತು. ಲೇಖನಗಳು ಇನ್ನೂ ನಾವು ಕಾಯ್ತಾ ಇದ್ವಿ, ಅದು ಮುದ್ರಣಗೊಂಡು ಕೃತಿ ಬಿಡುಗಡೆ ಆಗಬೇಕು ಅನ್ನುವ ಆ ಸನ್ನಿವೇಶದಲ್ಲಿ ಮೊಗಳ್ಳಿ ಗಣೇಶ್ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಬಹಳ ದೊಡ್ಡ ಸೃಜನಶೀಲ ಪ್ರತಿಭೆ, ಕತೆಗಾರನಾಗಿ. ಆತನೊಳಗಡೆ ಒಂದು ಬಿಕ್ಕಟ್ಟಿತ್ತು, ಅದು ಬೇರೆ ವಿಷಯ. ಆತನ ಸೃಜನಶೀಲತೆಗೂ ಮತ್ತು ಸೈದ್ಧಾಂತಿಕತೆಗೂ, ಆತನ ಸೃಜನಶೀಲತೆಗೂ ಮತ್ತು ಬೌದ್ಧಿಕತೆಗೂ ಒಂದು ಬಿಕ್ಕಟ್ಟಿತ್ತು. ಅದು ಬಹುಶಃ ಸಹಜವೋ ಏನೋ. ಯಾರು ಸೃಜನಶೀಲವಾಗಿ ಬಹಳ ಯಶಸ್ವಿ ಆಗ್ತಾರೆ, ಬಹಳ ಒಳ್ಳೆಯ ಕತೆಗಳನ್ನು ಹೇಳ್ತಾರೆ, ಅವರು ಬೌದ್ಧಿಕವಾಗಿ ಅಷ್ಟು ನಿಖರತೆಯನ್ನು ಗಳಿಸದೆ ಹೋಗಿರುವಂಥ ಇತಿಹಾಸ ನಮ್ಮ ಕನ್ನಡ ಸಾಹಿತ್ಯದಲ್ಲಿದೆ. ಆಗುತ್ತೆ ಆ ರೀತಿಯಾದ್ದು, ತೊಂದರೆ ಇಲ್ಲ. ಆದರೆ ಆತನ ಸೃಜನಶೀಲತೆಯನ್ನು, ಅದು ಮುಟ್ಟಿರುವ ಸಾಧ್ಯತೆಗಳನ್ನಾದರೂ ನಾವು ಬಹಳ ಚೆನ್ನಾಗಿ ಗೌರವಿಸಬೇಕು. ಹುಟ್ಟ ಕತೆಗಾರ. ಮೈಸೂರಿಗೆ BNL ನಾವು ಸೇರಿದಾಗ ಮೊದಲ ಬಾರಿಗೆ ನಮ್ಮ ರೂಮ್ ಪಕ್ಕ ಸೇರಿದ ತಕ್ಷಣ ಅವ್ರ ಅಪ್ಪನ ಕರೆಂಟ್ ಚಿಕಿತ್ಸೆ ಬಗ್ಗೆ ಒಂದು ಕತೆ ಹೇಳಿದ್ದು. ಅವ್ರ ಅತ್ತೆಗೆ ಅದು ಎಷ್ಟೋ ದಿವಸದಿಂದ ಸೊಂಟ ನೋವಿತ್ತಂತೆ. ಇವನು ಕರೆಂಟ್ ಚಿಕಿತ್ಸೆ, ಅವರಪ್ಪ ಎಲ್ಲೋ ಕರೆಂಟ್ ಚಿಕಿತ್ಸೆ ಕೊಡ್ತಾರೆ ನೋವು ಹೋಗ್ಸೋಕ್ಕೆ ಅಂತ ತಿಳ್ಕೊಂಡಿದ್ರಂತೆ. ಹಾಗಾಗಿ ಅವ್ರ ಅತ್ತೆಗೆ ಬಾ, ನಾನು ನಿನಗೆ ಕರೆಂಟ್ ಚಿಕಿತ್ಸೆ ಕೊಡ್ತೀನಿ ಅಂತ ಹೇಳಿ ಒರಿಜಿನಲ್ ಕರೆಂಟೇ ತಗೊಂಡು ಸೊಂಟಕ್ಕೆ ಮುಟ್ಟಿಸ್ಬಿಟ್ಟಿದ್ದಾರೆ. ಅದನ್ನು ಅವನು ವರ್ಣಿಸೋ ವಿಧಾನವನ್ನೇ ನೋಡಿ ತೀರ್ಮಾನ ಮಾಡಿದ್ವಿ, ಇವನು ಅತ್ಯುತ್ತಮವಾದ ಕತೆಗಾರ ಅಂತ. ಅಲ್ಲಿ ಏನೇನು ರಂಪ ನಡೀತು, ಅಲ್ಲಿ ಉಂಟಾಗಿರುವಂಥ ಇದೇನು, ಆಕೆಗೆ ವಾಂತಿ ಭೇದಿ ಎಲ್ಲ ಆಗಿ ಮನೆ ತುಂಬ ತುಂಬೋಗಿ, ಅದು ಹುಟ್ಟಿಸಿದ ಕತೆ ಆಗಿರಲಿಲ್ಲ, ಅವನಿಗೆ ಗೊತ್ತಿದ್ದ ಕತೆ, ನೋಡಿದ ಕತೆ, ಅದನ್ನು ಎಷ್ಟು ಚೆನ್ನಾಗಿ ನಿರೂಪಿಸಬಲ್ಲವನಾಗಿದ್ದ. ನೆರೂದನ ಬಗ್ಗೆ ಮುನ್ನುಡಿ ಬರೀತಾ ತೇಜಸ್ವಿನಿ ನಿರಂಜನ ಹೇಳಿದ್ದೊಂದು ಮಾತಿದೆ, ಲೇಖಕನಾದವನಿಗೆ ಹೇಳೋದಕ್ಕೆ ಏನಾದರೂ ಇರಬೇಕು ಮತ್ತದು ಹೇಳೋದಕ್ಕೆ ಬರಬೇಕು. ಅವೆರಡೂ ಕೂಡ ಮೊಗಳ್ಳಿ ಗಣೇಶಿಗೆ ಸಾಧ್ಯ ಇತ್ತು ಮತ್ತು ಅದನ್ನು ಹೇಳಬಲ್ಲವನಾದ. ದೂರದ ಹೊಸಪೇಟೆಯಲ್ಲಿ ಕೂತರು ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಬೋಧನೆ ಮಾಡ್ತಾಯಿದ್ರು ಕೂಡ ಅವನು ಬರೆದಿದ್ದು ಈ ಚನ್ನಪಟ್ಟಣ, ಈ ರಾಮನಗರ, ಈ ಸೀಮೆಯ ಕತೆಗಳನ್ನು, ಇಲ್ಲಿರುವಂತಹ ದಲಿತ ಕೇರಿಗಳ, ಅದರ ಅಕ್ಕಪಕ್ಕದ ಜಾತಿ ಕೇರಿಗಳ ಬವಣೆಗಳನ್ನು ಮತ್ತು ಬದುಕನ್ನು. ಆತನಿಗೆ ಸಹಜವಾಗಿದ್ದ ಸಂಕೋಚ, ಒಂದು ರೀತಿ ಸಿನಿಕತನ ಮತ್ತು ಕೆಲವು ಸಲ ಸೃಜನಶೀಲತೆ ಮತ್ತು ಅದರ ಶ್ರೇಷ್ಠತೆ ನಮಗೆ ಗೊತ್ತಿಲ್ಲದೆ ಒಂದು ಅಹಮಿಕೆಯನ್ನು ಸೃಷ್ಟಿ ಮಾಡುತ್ತೆ. ಅದು ಯಾವುದೋ ಯಾವ ಕಾರಣವೋ ಗೊತ್ತಿಲ್ಲ, ಯಾಕೆ ಜನಸಮೂಹಗಳಿಂದ ಅವನು ದೂರ ಆದ. ಯಾಕಂದರೆ ಮೊದಲು ಅವನು ನಮ್ಮ ಜೊತೆಗಿದ್ದಾಗ ಅವನೇನು ಜನಸಮೂಹಗಳಿಂದ ದೂರ ಇರಲಿಲ್ಲ. ಸಹಜವಾಗಿ ಎಲ್ಲರ ಜೊತೆಗೆ ಒಡನಾಡುವುದನ್ನು ಯಾಕೋ ಕಳ್ಕೊಂಡ, ಏಕಾಂಗಿಯಾದ, ಆ ದುಃಖಿತನಾದ. ಆ ದುಃಖವನ್ನು ಮರೆಯೋದಕ್ಕೆ ಬೇರೆ ಯಾವುದನ್ನು ಆಶ್ರಯಪಟ್ಟು ಆ ವ್ಯಸನಗಳಲ್ಲಿ ಆಮಲಲ್ಲಿ ನಿಸರ್ಗ ಅವನನ್ನು ಬಲಿ ತೆಗೆದುಬಿಡ್ತು, ಅವನ ಆರೋಗ್ಯವನ್ನು. ಅದನ್ನು ನಿಭಾಯಿಸಬೇಕು ಅಂತ ಹೇಳಿದರೆ ಅವನಿಗೆ ಒಳ್ಳೆ ಸ್ನೇಹಿತರ ಬಳಗ ಇರಬೇಕಿತ್ತು. ಹತ್ತಿರದಲ್ಲಿ ಅಲ್ಲಿ ಯಾರೂ ಇರಲಿಲ್ಲ. ವಿಪರೀತ ಈರ್ಷ್ಯೆ, ಮತ್ಸರದ ಈ ಬೌದ್ಧಿಕ ವಾತಾವರಣ ಯೂನಿವರ್ಸಿಟಿಗಳಲ್ಲಿ ಇದೆಯಲ್ಲ, ಆದ್ರೆ ಇನ್ನೊಬ್ಬರ ಪ್ರತಿಭೆಯನ್ನು ಮೆಚ್ಚಿ ಮಾತಾಡಲಾರ್ದು, ಹೋಗಲಿ ಅವನ ಪಾಡಿಗಿರ್ತಾನೆ ಅಂತ ಸುಮ್ಮನೆ ಬಿಡಲಾರ್ದು. ಇದು ಎಲ್ಲ ಕಡೆ ಇರ್ಬೋದು ಬಹುಶಃ, ನಂಗೆ ಗೊತ್ತಿಲ್ಲ. ಆ ರೀತಿಯಾಗಿರುವ ಒಂದು ಬಿಕ್ಕಟ್ಟನ್ನ ನಿಭಾಯಿಸೋದಕ್ಕೆ ಬರದೆ, ಯಾಕಂದ್ರೆ ಅವನು ಬೆಳೆದು ಬಂದಿರುವ ಹಿನ್ನೆಲೆ, ಅವನು ಬಾಲ್ಯ, ಅವನ ಅತಂತ್ರ ಪರಿಸ್ಥಿತಿ, ಅವನ ಆ ದುಃಖ, ಆ ಕುಟುಂಬದೊಳಗಡೆ ಅನುಭವಿಸಿರುವ ಅಸಹಾಯಕತೆ, ತಬ್ಬಲಿತನ ಅವನನ್ನು ಯಾವಾಗಲೂ ಏಕಾಂಗಿ ಮಾಡ್ತು. ಆದ್ದರಿಂದ ಬಹಳಷ್ಟನ್ನು ಹೇಳುವುದಕ್ಕೆ ಇದ್ದ ಮತ್ತು ಬಹಳಷ್ಟನ್ನು ಹೇಳಬಲ್ಲವನಾಗಿದ್ದ, ಅದಕ್ಕೆ ತಕ್ಕದಾಗಿ ಬರೆದು ಹೇಳಿರುವಂತಹ ಮೊಗಳ್ಳಿ ಗಣೇಶ್ ಸಾಹಿತ್ಯವನ್ನು ನಾವು ಓದ್ತಾನೆ ಇರ್ತೀವಿ. ಅವನು ಇನ್ನೆಷ್ಟೋ ಕತೆ ಬರೀತಿದ್ದ ಕಾಣುತ್ತೆ. ಈಗ ಬರೆದಿರೋ ಕತೆಗಳಲ್ಲೂ ಕೂಡ ಅವನು ಅಮರನಾಗಿರ್ತಾನೆ. ಯಾಕಂದರೆ ಕನ್ನಡದ ಹಲವು ಶ್ರೇಷ್ಠ ಕತೆಗಳನ್ನು ಬರೆದಿದ್ದಾನೆ. ಅವು ಭಾರತದ ಶ್ರೇಷ್ಠ ಕತೆಗಳ ಸಾಲಿಗೂ ಸೇರ್ತವೆ. ಯಾಕಂದರೆ ಒಂದು ಭಾಷೆಯ ಶ್ರೇಷ್ಠ ಕತೆ, ಅದನ್ನು ನೀವು ವಿಸ್ತರಿಸಿ ಹೇಳಿದರೆ ವಿಶ್ವದ ಶ್ರೇಷ್ಠ ಕಥೆಯೂ ಕೂಡ ಹೌದು. ಯಾಕಂದ್ರೆ ನಮ್ಮ ಭಾಷೆಗೆ ನಮಗೆ ಶ್ರೇಷ್ಠ ಆಗಿದ್ದು ಗೂಗಿ ವಾ ಥಿಯಾಂಗೋ ಏಕಕಾಲದಲ್ಲಿ ಕೆನ್ಯಾಕ್ಕೆ, ಅಲ್ಲಿನ ಸ್ವಾಹಿಲಿ ಭಾಷೆಗೆ ಎಷ್ಟು ಶ್ರೇಷ್ಠನೋ, ಕರ್ನಾಟಕಕ್ಕೆ ಕನ್ನಡಕ್ಕೂ ಅಷ್ಟೇ ಶ್ರೇಷ್ಠ, ಭಾರತಕ್ಕೂ ಶ್ರೇಷ್ಠ. ಯಾಕಂದರೆ ಒಬ್ಬ ಲೇಖಕ ಮಾತಾಡಬೇಕಾದ್ರೆ ಯಾವುದೋ ಒಂದು ನೆಲದಲ್ಲಿ ನಿಂತು ಮಾತಾಡಿದ್ರೂ ಅವನು ಇಡೀ ಲೋಕದ ವಾಣಿಯಾಗಿ ಮಾತಾಡಿರ್ತಾನೆ, ದಮನಿತರ ದನಿಯಾಗಿರ್ತಾನೆ. ಮೊಗಳ್ಳಿ ಗಣೇಶಿಗೆ ಆ ರೀತಿಯಾಗಿರುವ ಅತ್ಯಂತ ಸೃಜನಶೀಲವಾದ ಪ್ರತಿಭೆ ಇತ್ತು. ಏನನ್ನಾದರೂ ಕಥೆಯಾಗಿ ಮಾಡಬಲ್ಲ, ಏನನ್ನಾದರೂ ಅತ್ಯಂತ ಲಘು ವೈನೋದಿಕವಾಗಿರುವ ಶೈಲಿಯಲ್ಲಿ ನಮ್ಮ ಮುಂದೆ ಇಡಬಲ್ಲವನಾಗಿದ್ದ. ಅವನಿವತ್ತು ಇಲ್ಲ. ಇಲ್ಲವಾಗೋದು ನಮ್ಮೆಲ್ಲರ ಕರ್ಮ, ಎಲ್ಲರೂ ಹೋಗೋದೆ. ಒಂದು ಸಾಹಿತ್ಯಿಕ ಸಾಂಸ್ಕೃತಿಕ ವಲಯದ ಜವಾಬ್ದಾರಿ ಏನು ಅಂದರೆ, ಆ ಪರಂಪರೆಯನ್ನು, ಅವನ ನೆನಪನ್ನು, ಅವನ ಸಾಹಿತ್ಯದ ಸೃಜನಶೀಲತೆಯ ಆ ಸತ್ವವನ್ನು ನಾವು ಮುಂದಿನ ತಲೆಮಾರಿಗೆ ಹೆಂಗೆ ತಲುಪಿಸ್ತೀವಿ ಮತ್ತು ಹೆಂಗೆ ಜ್ಞಾಪಿಸ್ಕೊಳ್ತೀವಿ, ಅದು ಬಹಳ ಮುಖ್ಯವಾಗಿರೋದು.
ಹಳ್ಳಿಯನ್ನು ನಗರ ಬೆಳೆಸುವ ಒಂದು ಕ್ರಮ ಇದೆಯಲ್ಲ, ಅದು ಗಣೇಶನ ಇಡೀ ವಿದ್ಯಮಾನದಲ್ಲಿ. ಗಣೇಶ ಅನ್ನೋದನ್ನು, ಗಣೇಶನ ಒಬ್ಬ ರೈಟರ್ ಅಲ್ಲ, ಅವನು ಒಂದು ಕಾಲ ಸೃಷ್ಟಿಸಿದ ಒಬ್ಬ ವಿಶಿಷ್ಟವಾದ ಪ್ರತಿಭಾಶಾಲಿ ಲೇಖಕ, ಅಪ್ರತಿಮ ಕಥೆಗಾರ ಅಂತ ನಾನೇ ನಿನ್ನೆ ಕೂಡ ಬರೆದಿದ್ದೀನಿ. ಅಲ್ಲಿ ರಾಮದಾಸ್ ಬರ್ತಾರೆ. ರಾಮದಾಸ್ ಅವನೇ ಬರ್ಕೊಂಡಿದ್ದಾನೆ. ಅವನು ಹರಿದ ಶೂಸ್ ಹಾಕ್ಕೊಂಡು ಹೋಗಿ, ಚಪ್ಪಲಿ ಹಾಕ್ಕೊಂಡು ಹೋಗ್ತಾ ಇದ್ದಾಗ ರಾಮದಾಸ್ ಮೇಷ್ಟು ನಿಲ್ಲಿಸಿ ಇದು ಬಾಯಲ್ಲಿ ಅಂದ್ಬಿಟ್ಟು ಅವನಿಗೆ ಚಪ್ಪಲಿ ಶೂಸ್ ಎರಡು ಕೊಡಿಸ್ತಾರೆ ಅಂತ ಬರೆದಾನೆ. ಅದೊಂದು ಘಟನೆ ನಾನು ಹೇಳ್ತಾ ಇಲ್ಲ. ಆ ಥರದವರು ಅವನಿಗೆಲ್ಲ ತತ್ವಗಳನ್ನು ಕೊಡ್ತಾರೆ. ಅವನು ಸೋಷಲಿಸಮ್ಮು, ಅಂಬೇಡ್ಕರಿಸಮ್ಮು ಎಲ್ಲ ಅವನಿಗೆ ಬರೋದಕ್ಕೆ ಶುರುವಾಗತ್ತೆ. ಆದರೆ ಸಿಟ್ಟಿದೆ ಒಳಗಡೆ, ಮನಸ್ಕೊಂದು ಗೊತ್ತಿಲ್ಲ. ರಾತ್ರಿ ಇವ್ನು ಓಡಾಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗಾಗಲೇ ದೇವನೂರು ಮಹಾದೇವದು ಗ್ಯಾಂಗ್ಮನ್ ಸಿದ್ದಪ್ಪನ ಕತೆ ಓದ್ಬಿಟ್ಟಿರ್ತಾನೆ. ಗ್ಯಾಂಗ್ಮನ್ ಸಿದ್ದಪ್ಪನಿಗೆ ಅವಮಾನ ಮಾಡಿರ್ತಾರೆ, ಅವ್ನು ಲೈಟ್ ಕಂಬ ಓದಿತಾ ಇರ್ತಾನೆ. ಈ ನಮ್ಮ ಮೊಗಳ್ಳಿ ಗಣೇಶ, ಗ್ಯಾಂಗ್ಮನ್ ಗಣೇಶ, ಈ ಲೈಟ್ ಕಂಬಗಳಿಗೆ ಒದಿತಾ ಇರ್ತಾನೆ ಮಾನಸ್ ಗಂಗೋತ್ರಿನಲ್ಲಿ. ಈ ಕಥೆಯನ್ನು ಅವನೇ ನನಗೆ ಹೇಳ್ತಾರೆ. ಯಾರಿಗೂ ಒದಿತಾ ಇದ್ದ ಗೊತ್ತಿಲ್ಲ ವೈಸ್ ಚಾನ್ಸಲರ್ಗೂ, ಯಾಕಂದರೆ ಕೆಲಸ ಕೊಡಲಿಲ್ಲ ಮೈಸೂರು ಯೂನಿವರ್ಸಿಟಿಯಲ್ಲಿ. ಯಾರಿಗೂ ಒದಿತಾ ಇದ್ನೋ ಗೊತ್ತಿಲ್ಲ, ಸಮಾಜಕ್ಕೆ ಓದಿತಾ ಇದ್ನೋ, ಸವರ್ಣೀಯ ಸಮಾಜಕ್ಕೆ ಓದಿತಾ ಇದ್ನೋ, ಜೀತ ಪದ್ಧತಿಗೆ ದೂಡ್ತಾ ಇದ್ದ ಶಕ್ತಿಗಳನ್ನು ಓದಿತಾ ಇದ್ನೋ, ಅವನಲ್ಲಿ ಫಿಸಿಕಲ್ಲಾಗಿ ದೈಹಿಕವಾಗಿ ಸ್ಫೋಟಗೊಳ್ತಾ ಇತ್ತು ಆ ಸಿಟ್ಟು, ಸೃಜನಶೀಲವಾಗಿ ಸ್ಫೋಟಗೊಳ್ತಾ ಇತ್ತು. ಅದರಿಂದ 62 ವರ್ಷದ ತನಕ, 63 ವರ್ಷದ ತನಕ ಬದುಕೊಂಡ. ಯಾಕೆ ಅಂತ ಹೇಳಿದ್ರೆ ಅವನ ಮನಸ್ಸಿನಲ್ಲಿ ಸ್ಫೋಟಗೊಳ್ತಾ ಇತ್ತಲ್ಲ ಆ ವೈಲೆನ್ಸ್, ಆ ಹಿಂಸೆ. ಎಂಥ ಹಿಂಸೆನ ಬರೀತಾನೆ ಗಣೇಶ್ ಅಂತ ಹೇಳಿದ್ರೆ, ಇತರ ಲೇಖಕರು ಅಷ್ಟು ಮುಟ್ಟಿರೋದ ಹಿಂಸೆ ಅದು. ಯಾಕಂದ್ರೆ ಕಾಸ್ಟ್ ಸಿಸ್ಟಮ್, ಜಾತಿ ಪದ್ಧತಿಯೊಳಗೆ, ದಲಿತ ಲೋಕದೊಳಗೆ ಒಂದು ಹಿಂಸೆ ಇದೆ. ಅಲ್ಲಿನ ಗಂಡಸು ಹೆಣ್ಣಿನ ಮೇಲೆ ನಡೆಸುವ ದೊಡ್ಡ ಹಿಂಸೆಯನ್ನ ಕಥೆಯನ್ನ ಇವನು ತನ್ನ ಕತೆ ಕಾದಂಬರಿಗಳಲ್ಲಿ ಬರೀತಾನೆ. ಸವರ್ಣೀಯರು ನಡೆಸ್ತಾ ಇರೋ ಹಿಂಸೆ ಒಂದ್ ಕಡೆ ಇದೆ, ಪೊಲೀಸ್ ನಡೆಸ್ತಾ ಇರೋ ಹಿಂಸೆ ಒಂದ್ ಕಡೆ ಇದೆ. ಇವೆಲ್ಲ ಜಾತಿ ಪದ್ಧತಿ ವಿವಿಧ ರೂಪಗಳಷ್ಟೇ ಗಣೇಶನ್ ಕಾಣೋದು. ಅದು ನಿಜವೂ ಹೌದು. ಇಂಡಿಯಾದಲ್ಲಿ ಬಗೆ ಬಗೆ ಹಿಂಸೆಗಳು ಎಲ್ಲಿಂದ ಸೃಷ್ಟಿಯಾಗ್ತವೆ ಅಂದರೆ, ಜಾತಿ ಪದ್ಧತಿಯೇ ಇನ್ನೊಬ್ಬನನ್ನು ಹೀನವಾಗಿ ನೋಡೋದನ್ನು ಕಲಿಸಿದ್ರೆ ಅಲ್ಲಿಂದನೇ ಎಲ್ಲ ಹಿಂಸೆಗಳು ಸೃಷ್ಟಿಯಾಗೋದು. ಒಂದು ಪೊಲೀಸ್ ಠಾಣೆಯಲ್ಲಿ ಜಾತಿ ಪದ್ಧತಿ ಕಲಿಸಿದ ಹಿಂಸೆ ಆ ಪೊಲೀಸ್ ಕಾನ್ಸ್ಟೇಬಲ್ನಲ್ಲಿ, ಇನ್ಸ್ಪೆಕ್ಟ್ರಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಲೋಹಿಯಾರವರು ಲಾಹೋರ್ ಜೈಲಿನಲ್ಲಿದ್ದಾಗ ಕಂಡುಕೊಂಡಿದ್ದಾರೆ. ಯಾಕೆ ನಮ್ಮ ಶೂದ್ರ ವರ್ಗದ ಜನ ಇಷ್ಟು ಭೀಕರವಾದ ಪೊಲೀಸ್ ಆಗ್ತಾರೆ ಅಂತ ಅವ್ರಿಗೆ ಅನ್ಸೋದಕ್ಕೆ ಶುರುವಾಗುತ್ತೆ. ಗಣೇಶ್ ಈ ಹಿಂಸೆಯನ್ನ ಕಾಣೋದಕ್ಕೆ ಶುರು ಮಾಡ್ದ, ಅದನ್ನು ಬರೆಯೋದಕ್ಕೆ ಶುರು ಮಾಡ್ದ. ಹೀಗೆ ನಗರ ಹಳ್ಳಿಯಿಂದ ಬಂದವನಿಗೆ, ನಾವೆಲ್ಲ ಹಳ್ಳಿನ ರೊಮ್ಯಾಂಟಿಸೈಸ್ ಮಾಡ್ತಾ ಇರ್ತೀವಿ, ಅಂದ್ಕೊಂಡಿರ್ತೀವಿ. ಆದರೆ ಅಲ್ಲ, ಹಳ್ಳಿಗೆ ವಾಪಸ್ ಹೋಗೋಕ್ಕಾಗಲಿಲ್ಲ. ಇದನ್ನು ಬಂಜಗೆರೆ ಹೇಳ್ತಾ ಇದ್ರು, ವಾಪಸ್ ಹೋಗೋಕ್ಕಾಗಲಿಲ್ಲ. ಮಂಜಪ್ಪನವರು ಭಾಳ ಕರೆದ್ರು, ಮೊಗಳ್ಳಿಯಲ್ಲಿ ಅವರ ಭಾಳ ದೊಡ್ಡ ರೀಡರ್ ಅವರು, ಭಾಳ ಕರೀತಾರೆ, ಅವ್ನಿಗೆ ಹೋಗೋಕ್ಕಾಗಲ್ಲ. ಆದರೆ ಆ ಹಳ್ಳಿ ಅವನನ್ನು ಪೊರೀತದೆ. ಮೊಗಳ್ಳಿ ಗಣೇಶನ ವ್ಯಕ್ತಿತ್ವವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅವನು ತನ್ನ ಬಿಕ್ಕಟ್ಟುಗಳನ್ನು ಕಥೆಯ ಹೇಗೆ ಬರೀತಾ ಇದ್ದ, ತಾನು ಕಂಡ ಸತ್ಯವನ್ನು ಕಾದಂಬರಿಲಿ ಹೇಗೆ ಬರೀತಾ ಇದ್ದ. ಭಾಳ ಒಳ್ಳೆಯ ಕವಿ ಅವನು. ಅದೇನಾಗುತ್ತೆ, ವಿಮರ್ಶೆ ಬ್ರ್ಯಾಂಡ್ ಆದಾಗ ಏನಾಗುತ್ತೆ, ಯಾರಾದರೂ ಒಂದು ಬರೆದ್ರೆ ಅವ್ನ ಬುಗುರಿ ಇದೆಯಲ್ಲ, ಅವ್ನ ಬುಗುರಿ, ಆ ಬುಗುರಿನೇ ತಿರುಗಿಸ್ತಾ ಇರೋದು, ಚಾಟಿನೂ ಇಲ್ಲ ಏನಿಲ್ಲ, ಅದನ್ನೇ ತಿರುಗಿಸ್ತಾ ಇರ್ತಾರೆ, ಬೇರೆ ಬರದೇ ಇಲ್ಲ ಅವನು ಹೋಗ್ಬಿಟ್ಟ ಅಂತ. ಇವೆಲ್ಲವೂ ರೈಟರ್ಗೆ ಒಂದು ಆ್ಯಂಗ್ಸ್ಟ್ ಉಂಟು ಮಾಡುತ್ತೆ, ಒಂದು ಸಿಟ್ಟನ್ನು ತರುತ್ತೆ, ನಾನು ಅದೊಂದೇನ ನಂದು ಅಂತ. ಗಣೇಶನಿಗೆ ಆ ರೀತಿಯ ಒಂದು ಅಸಮಾಧಾನ ಇದ್ದಿದ್ದು ಸಹಜ. ಒಂದು ದೇವಸ್ಮಶಾನ ಅಂತ ಒಂದು ಒಂದು ಕವನ ಸಂಕಲನ ಬರೆದಾರೆ, ಅದರೊಂದು ಕೂದಲು ಹುಡ್ಕೊಂಡು ಭಾಳ ಚೆನ್ನಾಗಿದೆ ಅಪ್ಪ. ಅದನ್ನು ಹುಡುಕೊಂಡೋಗಿ ಆ ಸಿಕ್ಕರೆ ಸಾಕು, ಆ ಬ್ಯೂಟಿ ಸಿಕ್ಕರೆ ಸಾಕು, ಸಿಕ್ಕದೇ ಇದ್ದರೆ ಅಲ್ಲೇ ಆಗಲೆನ್ನ ಸಮಾಧಿ ಅಂತ. ಅದರಲ್ಲಿ ಯಾವ ದಲಿತ ಮಾರ್ಕ್ಸು ಏನೂ ಇಲ್ಲ, ಶುದ್ಧ ಅನುಭವಗಳು ಕೂಡ ಅವನ ಒಳಗಡೆ ಐತೆ. ಇಡೀ ಮೊಗಳ್ಳಿ ಗಣೇಶ ಇದ್ದಲ್ಲಿ ಎಲ್ಲಾದರೂ ತೆಗೆದು ನೋಡಿ, ಎಲ್ಲಿ ಏನೇ ದೋಷಗಳಿರ್ಬೋದು, ಅವನ ಸ್ಪಾಂಟಿನಿಯಸ್ ಆಗಿ ಏನಾದರೂ ಬಂತ, ಉಕ್ಕಿ ಬಂತ, ಮಗುವಿನ ಹಾಗೆ ಉಕ್ಕಿ ಬಂತ, ಅಲ್ಲಿ ಬೆಸ್ಟ್ ಆಫ್ the writing, ಅಲ್ಲಿ ಕನ್ನಡದ ಯಾವುದೇ ಲೇಖಕ ಅಥವಾ ಲೇಖಕಿಗೆ ಸಮನಾದ ಭಾಗಗಳನ್ನು ಅವನು ಸೃಷ್ಟಿ ಮಾಡೋಗಿದ್ದಾನೆ. ಕಡೆಯ ಫೇಸು ಏನಿತ್ತು ಅಲ್ಲಿ ಒಂದು ಪುಸ್ತಕ ಲಾಸ್ಟ್ ಕೆಲವು ವರ್ಷಗಳಿಂದ ನಾನು ರಿಲೀಸ್ ಮಾಡಿದೆ ಒಂದು ಪುಸ್ತಕ, ಅಂಬೇಡ್ಕರ್ ಎಂಬ ಮಹಾನದಿ ಮತ್ತು ದಲಿತೀಕರಣಗೊಂಡ ಗಾಂಧೀಜಿ ಅಂತ. ಮೊಗಳ್ಳಿ ಗಣೇಶ್ ಒಳಗೆ ಇದೆಲ್ಲ ಬೆರೀತಾ ಇತ್ತು, ಏನೇನೋ ಬೆರೀತಾ ಇತ್ತು. ಆದರೆ ಕಾಲ ನಿಷ್ಕರುಣಿ, ನಮಗೆ ಗೊತ್ತಿದೆ, ಕಾಲ ನಿಷ್ಕರುಣಿ, ನಮಗೆ ಬೇಕಾದ ಅವಕಾಶಗಳನ್ನು ಅದು ಕೊಡುವುದಿಲ್ಲ ಅನ್ನೋದು ಗೊತ್ತಿದೆ. ಆದರೆ ಗಣೇಶನ ಬರಹಗಳನ್ನು ಮತ್ತೆ ತಾವೆಲ್ಲರೂ ಓದುವುದರ ಮೂಲಕ, ಒಬ್ಬೊಬ್ಬರು ಒಂದೊಂದು ಕೃತಿಯನ್ನಾದರೂ ಓದಿ ಚರ್ಚೆ ಮಾಡುವುದರ ಮೂಲಕ ಗಣೇಶ್ ಅವನ ಪ್ರತಿಭೆ, ಅವನ ಸೃಜನಶೀಲತೆಯನ್ನು ನಾವು ಜೀವಂತವಾಗಿ ಇಡಬೇಕಾಗತ್ತೆ. ಬದುಕಿದ್ದಾಗಲೂ ಕರ್ನಾಟಕ ತುಂಬ ಪ್ರೀತಿಯಿಂದ ನೋಡಿಕೊಂಡಿದೆ ಅನ್ನೋದನ್ನು ನಾವು ಮರಿಬಾರ್ದು.